ಕೂಡ renukaswamy ಎಂಬಾತ ಒಬ್ಬ ವ್ಯಕ್ತಿಯನ್ನ ಚಿತ್ರಹಿಂಸೆ ಕೊಟ್ಟು ಕೊಲೆಯನ್ನ ಗೈದಿದ್ದಾರೆ ಅನ್ನುವಂತಹ ಆರೋಪ ಹದಿಮೂರು ಜನರ ಮೇಲೆ ಕೇಳಿ ಬಂದಿರುವಂತದ್ದು. ಮೇಡಮ್, ಈ ಪ್ರಕರಣವನ್ನ ನೋಡಿದಾಗ ಕನ್ನಡ ಚಲನಚಿತ್ರರಂಗ ಯಾವ ಹಂತಕ್ಕೆ ಸಾಗ್ತಾ ಇದೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಇದು ಇದ್ರ ಬಗ್ಗೆ ಕನ್ನಡ ಚಿತ್ರರಂಗಕ್ಕೆ ನಾನು ಏನಾದರೂ ತಪ್ಪು ಹೇಳೋದು ಸರಿ ಅನ್ಸಲ್ಲ. ಕನ್ನಡ ಚಿತ್ರರಂಗದ ಅದೇ ತಂದೆ ಆದಂಥ ಇತಿಹಾಸ ಇದೆ, ಗೌರವ ಇದೆ, ಅಭಿಮಾನ ಇದೆ. ಮತ್ತು ಕನ್ನಡ ಹಾಡು, ಕನ್ನಡ ಪಿಕ್ಚರು ಇವೆಲ್ಲ ಪ್ರೀತಿ ಮಾಡುವಂಥ ಹೆಣ್ಣುಮಗಳು ನಾನು. ಆಮೇಲೆ ಒಬ್ಬ ತಪ್ಪಿತಸ್ಥ ಯಾರೇ ಇರಲಿ ತಪ್ಪು ಮಾಡಬಾರ್ದು. ತಪ್ಪಿತಸ್ಥರು ಯಾರೇ ಇದ್ರೂ ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಅದು ನೋಡಿ, ಅದು ಒಂದು ಕೊಲೆ ಪ್ರಕರಣ, ಅದನ್ನು ಪೊಲೀಸು ಮತ್ತು ಕಾನೂನು ನಿರ್ಧರಿಸುತ್ತೆ. ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ, ಯಾರೇ ಆಗಿರಲಿ ಆಗಲಿ ಶಿಕ್ಷೆ ಆಗಲಿ ಅಷ್ಟೇ. ಅದರಲ್ಲಿ ನಿಷ್ಪಕ್ಷ ಹೌದು, ಅದು ಯಾರಾದ್ರೇನು, ಸೆಲೆಬ್ರಿಟಿ ಆದ್ರೇನು, ಸಾಮಾನ್ಯ ಮನುಷ್ಯರಾದ್ರೇನು, ಶಿಕ್ಷೆ ಅಂದರೆ ಶಿಕ್ಷೆ ಮಾಡಿ ಅಂದರೆ ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು, ಅದನ್ನು ಯಾರೂ ತಪ್ಸೋಕ್ಕಾಗೋದಿಲ್ಲ ಅಲ್ಲ.
ನಿಷ್ಪಕ್ಷಪಾತವಾಗಿ ತನಿಖೆ.